ಖರ್ಚು ಮಾಡಿ ಹಬ್ಬದ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾರೆ. ಆದರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸೇವೆಯ ಮಾಡುವ ಮುಖಾಂತರ ಅದಕ್ಕೊಂದು ಹೆಸರಿಟ್ಟಿದ್ದಾರೆ, ಪಕ್ವಾಡ್ ಅಂತ. ಪಕ್ವಾಡ್ ಅಂದರೆ ಹಿಂದಿನಲ್ಲಿ ಸೇವಾ ಪಾಕ್ಷಿಕ ಅಂತ. ಸೇವಾ ಪಾಕ್ಷಿಕ ಕಾರ್ಯಕ್ರಮವನ್ನು ಕರ್ನಾಟಕದಲ್ಲಿ ಸೇವಾ ಪಾಕ್ಷಿಕ ಎಂಬ ಹೆಸರಿನಲ್ಲಿ ಇವತ್ತು ಎಲ್ಲ ಪ್ರತಿ ಬೂತ್ ಮಟ್ಟದಲ್ಲೂ ಸಹ ಅವರ ಸೇವೆ ಮಾಡುವುದರ ಮುಖಾಂತರ, ಜನರ ಸೇವೆ ಮಾಡುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತಿಂದ 17ನೇ ತಾರೀಕಿನಿಂದ ಹಿಡಿದು ಅಕ್ಟೋಬರ್ 2 ಗಾಂಧಿ ಜಯಂತಿವರೆಗೂ ಸಹ ಸೇವೆಯನ್ನು ಮಾಡುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಇವತ್ತು ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ ಮತ್ತು ನಮ್ಮೆಲ್ಲರ ಮುಖಂಡರುಗಳ ತಾಯಿ ಹೆಸರಿನಲ್ಲಿ ಒಂದು ಗಿಡವನ್ನು ನೆಡುವುದು. ಯಾಕೆಂದರೆ ಗಿಡ ನೆಡುವುದು ಬೇರೆಯವರು ಒಂದು ಶೋ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೇಗೆ ಗಿಡ ನೆಡೋದು, ಅದನ್ನು ಪೋಷಣೆ ಮಾಡೋಂಗಿಲ್ಲ. ಪೋಷಣೆ ಮಾಡದೇ ಮೇಲೆ ಗಿಡ ನೆಟ್ಟಿದ್ದಕ್ಕೆ ಸಾರ್ಥಕ ಏನಾಗುತ್ತೆ? ಅದು ಗಿಡ ಬೆಳಿಬೇಕಲ್ಲ. ಅದಕ್ಕೆ ಮೋದಿಯವರು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರ ಪ್ರತಿಯೊಬ್ಬ ತಾಯಿಯ ಹೆಸರಿನಲ್ಲಿ ಗಿಡವನ್ನು ನೆಟ್ಟು ಅದನ್ನು ನಾವು ಪೋಷಣೆ ಮಾಡಬೇಕು. ಈಗ ನಾನು ನನ್ನ ತಾಯಿ ಹೆಸರಿನಲ್ಲಿ ಗಿಡ ನೆಟ್ಟರೆ ಅದು ಮರ ಆಗಿ ಬೆಳೆಯುವವರೆಗೂ ಸಹ ನಾನು ಅದರ ಪೋಷಣೆಯನ್ನು ನಾನು ನೋಡ್ಕೋಬೇಕು. ಈ ರೀತಿಯಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಹಳ್ಳಿಗಳಲ್ಲಿ ಏನು ದೇವಸ್ಥಾನಗಳಿರ್ಬೋದು, ಮತ್ತು ಸಮುದಾಯ ಭವನಗಳಿರ್ಬೋದು, ಆರೋಗ್ಯ ಕೇಂದ್ರಗಳಿರ್ಬೋದು, ಇಂಥ ಕಡೆ ಸ್ವಚ್ಛತೆಯನ್ನು ಮಾಡುವುದು ಮತ್ತು ದೇವಸ್ಥಾನಗಳಲ್ಲಿ ಪೂಜೆಗಳನ್ನು ಮಾಡುವುದು, ಮತ್ತು ಸ್ಪರ್ಧೆ, ಆಟೋಟ ಸ್ಪರ್ಧೆಗಳನ್ನು ಕಬಡ್ಡಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಖೋ ಖೋ ಇರ್ಬೋದು, ಈ ರೀತಿ ಹಲವಾರು ಹತ್ತಾರು ಕಾರ್ಯಕ್ರಮಗಳನ್ನು ಮಾಡುವುದ್ರ ಮುಖಾಂತರ, ಸೇವಾ ಪಾಕ್ಷಿಕ ಕಾರ್ಯಕ್ರಮವನ್ನು ಮಾಡೋ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಇವತ್ತು ನಾವು ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ತಾಲೂಕಿನ ಮಟ್ಟದಲ್ಲಿ ನಡೀತಾ ಇದೆ. ನಾಳೆಯಿಂದ ಬೂತ್ ಮಟ್ಟದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ನಾವು ಸೇವೆ ಮಾಡೋ ಮುಖಾಂತರ ಮಾಡೋಣ ಅಂತೇಳಿ ನಾವೆಲ್ಲ ಈಗಾಗಲೇ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕರೆಯನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಹುಣಸೂರು ನಗರದಲ್ಲಿ ನಮ್ಮ ನಗರ ಮಂಡಲ ಹಾಗೂ ಗ್ರಾಮಾಂತರ ಮಂಡಲದ ವತಿಯಿಂದ ಇವತ್ತು ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ಶಿಬಿರ.
ಏರ್ಪಾಡು ಮಾಡಿದ್ದು ಬಹಳ ಸಂತೋಷದ ವಿಚಾರ. ಬಹಳ ಚೆನ್ನಾಗಿ ಆಗ್ತಾ ಇದೆ. ಬೆಳಿಗ್ಗೆಯಿಂದ ಸುಮಾರು ಒಂದು 20ರಿಂದ 30 ಜನ ರಕ್ತವನ್ನು ದಾನ ಮಾಡಿದ್ದಾರೆ. ನಮ್ಮೆಲ್ಲ ಹುಣಸೂರಿನ ನಮ್ಮೆಲ್ಲ ಪ್ರಮುಖರು ಸಹ ಜೊತೆಗೂಡಿ ಎಲ್ಲರೂ ಸಹ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪ್ರಧಾನಿ ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಆ ದೇವರು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.